ಕುವೆಂಪು ವಿಶ್ವವಿದ್ಯಾಲಯದ ಎಸ್ಆರ್ಎನ್ಎಂ ಕಾಲೇಜಿನ ವತಿಯಿಂದ ನಡೆಯುತ್ತಿರುವ ರಾಷ್ಟ್ರೀಯ ಸೇವಾ ಯೋಜನೆ ಶಿಬಿರಕ್ಕೆ ರಾಷ್ಟ್ರೀಯ ಸೇವಾ ಯೋಜನೆಯ ನೂತನ ಸಂಯೋಜನಾಧಿಕಾರಿಗಳಾದ ಶುಭ ಮರವಂತೆಯವರು ಹಾಗೂ ಅವರೊಂದಿಗೆ ವಿಶ್ವವಿದ್ಯಾಲಯದ ಎನ್ಎಸ್ಎಸ್ಸಿನ ಸಲಹಾ ಸಮಿತಿ ಸದಸ್ಯರು ದಿವ್ಯಾ ಆಗಮಿಸಿದ್ರು. ಕಾರ್ಯಕ್ರಮದಲ್ಲಿ ಶುಭ ಮರವಂತೆ ಅವರು ಪ್ಲಾಸ್ಟಿಕ್ ತ್ಯಜಿಸುವ ಬಗ್ಗೆ ಹಾಗೂ ಕನ್ನಡ ರಾಜ್ಯೋತ್ಸವವನ್ನು ಕುರಿತು ಮಾಹಿತಿ ನೀಡಿದರು. ಕಾರ್ಯಕ್ರಮದಲ್ಲಿ ಘಟಕದ ನಾಯಕರಾದ ಕುಮಾರಿ ಅನ್ವಿತಾ, ಎಚ್ಎಂ ಶ್ರೀ ಗಜೇಂದ್ರ ಕೆ ಹಾಗೂ ಶಿಬಿರಾರ್ಥಿಗಳು ಹಾಜರಿದ್ದರು.
ಯಾಕೆ? ಪ್ಲಾಸ್ಟಿಕ್ ಎನ್ನುವ ರಾಕ್ಷಸ ನಾವು ಸಾಧ್ಯವಾದಷ್ಟು ಬಳಸದೇ ಇರೋದು ಕ್ಯಾಪ್ಗಳಲ್ಲ. ಯಾಕಂದ್ರೆ ನಾಳೆ ನೀವು ಫೋಟೋ ತೆಗೆದು ಅದು ದಾಖಲೆ ಮಾಡಿಬಿಡ್ತಾರೆ. ನಾನೆಲ್ಲ ನಮ್ಮ ಫೋಟೋಗ್ರಾಫರ್ಸ್. ಯಾಕೆ? ಪ್ಲಾಸ್ಟಿಕ್ ಎನ್ನುವ ರಾಕ್ಷಸ ನಾವು ಸಾಧ್ಯವಾದಷ್ಟು ಬಳಸದೇ ಇರೋದು ಕ್ಯಾಪ್ಗಳಲ್ಲ. ಯಾಕಂದ್ರೆ ನಾಳೆ ನೀವು ಫೋಟೋ ತೆಗೆದು ಅದು ದಾಖಲೆ ಮಾಡಿಬಿಡ್ತಾರೆ. ನಾನೆಲ್ಲ ನಮ್ಮ ಫೋಟೋಗ್ರಾಫರ್ಸ್.